Funny Comentz ನೋಡೋ ಮುಂಚೆ ಈ ವಿಡಿಯೋನ ನೋಡಿ.
ನಿಮಗೆ RCB style ನೀರ್ ಕುಡಿಯೋದು ತೋರಿಸ್ಲಾ? ಕಪ್ಪಿಲ್ವಲ್ಲ? ಏಯ್, ಟಮಟೆ ಹೊಡಿರೋ.
Let's go. ನಿಮ್ಗೆ ಬಾಚಣಿಗೆ ಇಲ್ಲದೆ ತಲೆ ಬಾಚೋದು ತೋರ್ಸ್ಲಾ? ಸುಷ್ಮಿತಾ ಏನ್ ಹೇಳಿದಾಳೆ ನೋಡಿ, ಕಪ್ಪಿಲ್ದೆ ನೀರು ಕುಡಿಯಬಹುದು, ಕೂದಲು ಇಲ್ಲದೆ ತಲೆ ಬಾಚ್ಕೊಳ್ಳಿಕ್ಕೆ ಆಗಲ್ಲ. ಕೂದಲಿಗೆ ಎಣ್ಣೆ ಹಾಕೋದು ತೋರಿಸ್ಲಾ? ಓ ಸಾರಿ, ಕೂದಲೇ ಇಲ್ವಲ್ಲ. 5 ಕಪ್ ಇಟ್ಕೊಂಡು ಉಚ್ಚೆ ಕುಡಿ, ಯಾಕಂದ್ರೆ ನೀರು ಇಲ್ವಲ್ಲ.
ವಿರಾಟ್ ಕೊಹ್ಲಿಗೆ ಇನ್ನು 3 ಸೆಂಟೆನ್ಸ್ ಬರುತ್ತಾ ಇಲ್ವಾ ಕನ್ನಡ? ಸುಮ್ಮನೆ 10 ವರ್ಷದಿಂದ ಆಡ್ತಾನೇ ಇದ್ದಾರೆ, ಒಂದ್ಸರಿ ಒಂದು ಕಪ್ ತಗೊಳಕ್ಕಾಗಿಲ್ಲ. ಈ ಸಲ ನಮ್ದೆ, ಈ ಸಲ ನಮ್ದೆ, ಈ ಸಲ ನಮ್ದೆ ಅಂತಾರೆ.
ಪಾಪ ಫ್ಯಾನ್ಸ್ ಅಂತೂ ಬಿಡ್ತಿಲ್ಲ.
ಹಾ, ಇದೊಂಥರ ಇದು ನಮ್ ಸ್ಟೋರಿ ಹೇಳ್ದಂಗೆ ಶಬರಿ ಕತೆ ಆಗೋಗಿದೆ.
For the first time Ranganna lost my respect.
ನನಗೆ ಮೀಡಿಯಾ ನನ್ನ ಖ್ಯಾತಿ ಸಮಾನ. ಏನ್ರಿ ಕಿತ್ಕೊಳ್ತೀರ ನಂದು?
Ranganna ಮಗನೇ ಅಲ್ಲ ಮಗ. ರಂಗಣ್ಣ ಯಾರ್ದಾದ್ರೂ ಹೋಗಿ ಶಾಟ ತೆರಿ. ರಂಗಣ್ಣ ಮಂಗಣ್ಣ. ಸೊ ಫ್ರೆಂಡ್ಸ್, ಒಂದು ಸ್ಮಾಲ್ ಕ್ವಶನ್ ಏನಪ್ಪಾ ಅಂತಂದ್ರೆ, ನಾನು ಈ ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಲ್ವಾ, ಸೊ ಇನ್ಸ್ಟಾಗ್ರಾಮ್ ಅಲ್ಲಿರೋದು ಅಥವಾ ನೀವು ಕಳಿಸಿರೋದನ್ನ, ಸೊ ನಾನು ಇದನ್ನ ಈ ತರ ರೊಟೇಟ್ ಮಾಡಿ ಮಾಡ್ಲಾ, ಇವಾಗ ರೀಸೆಂಟ್ ಆಗಿ ಮಾಡ್ತಿದ್ದೇನಲ್ಲ ಆ ತರನೇ ವಿಡಿಯೋಸ್ ಮಾಡ್ಲಾ? ಸೊ ಕಮೆಂಟ್ ಮಾಡಿ ಬೇಗ. ಅದೇ ರೀತಿ ವಿಡಿಯೋ ನೋಡಿ ಯಾರು ನಕ್ಕಿದಾರಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ತಾರೆ, ಯಾರು ನಕ್ಕಿಲ್ಲ ಅಲ್ಲ ಅವರು ಜಸ್ಟ್ ಒಂದು ಲೈಕ್ ಮಾಡ್ತಾರೆ. ಏನು ಹಾಗೇ ಇಲ್ಲಪ್ಪ ಅಂತಂದ್ರೆ.